ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಬರಬೇಕಿದ್ದ ಅತಿಥಿಗಳೆಲ್ಲ ಬಂದಿದ್ದರು. ಪೂರ್ಣ ಶರಾವತಿಯವರು ಹೇಳಿದಂತೆ ಅವರ ಜೊತೆ ಸಹಾಯಕ್ಕೆ ನಿಂತಿದ್ದಳು ಕೆಲಸಗಳಲ್ಲಿ. ಗಿರಿಧರ್ ಮತ್ತು ವರುಣ ಕೂಡ ಬಂದಿದ್ದರು ಆಗಲೇ. ಜಗ್ಗು ಟ್ಯೂಷನ್ನಿಗೆ ಹೋಗಿದ್ದರಿಂದ ಬಂದಿರಲಿಲ್ಲ. ಗಂಟೆ ಕಳೆಯುವಷ್ಟರಲ್ಲಿ ಪೂಜೆ ಮುಗಿದಿತ್ತು. ಆಯುಷ್ ಮತ್ತು ಭಾರ್ಗವ್ ಇಬ್ಬರೂ ಪೂಜೆ ಮುಗಿಸಿ ಮೇಲೆದ್ದಾಗ ಶರಾವತಿಯವರ ಕಾಲಿಗೆ ನಮಸ್ಕರಿಸಿದರು. ಜೊತೆಗೆ ಪದ್ಮಜ್ಜಿ ಮತ್ತು ಲಕ್ಷ್ಮಜ್ಜಿಗೂ ಕೂಡ. ಮೊದಲು ಅವರಿಬ್ಬರಿಗೆ ಪ್ರಸಾದ ಕೊಟ್ಬಿಡಿ ಎಂದರು ಪುರೋಹಿತರು. ಹಾ ಎಂದ ಶರಾವತಿ ಅಲ್ಲಿಯೇ ನಿಂತಿದ್ದ ಪೂರ್ಣಳನ್ನು ನೋಡಿ, ಪೂರ್ಣ, ಅವರಿಬ್ಬರಿಗೂ ಪ್ರಸಾದ ಕೊಟ್ಟು ಹಾಗೆ ಎಲ್ರಿಗೂ ಕೊಟ್ಬಿಡು ಎಂದು ಅವಳಿಗೆ ಕೆಲಸ ಒಪ್ಪಿಸಿದರು. ಸರಿ ಆಂಟಿ ಎಂದು ಒಪ್ಪಿದವಳು ಪ್ರಸಾದದ ಪಾತ್ರೆ ಹಿಡಿದು ನಿಂತಿದ್ದ ಆಯುಷ್ ಮತ್ತು ಭಾರ್ಗವ್ನ ಮುಂದೆ ಬಂದಳು. ಭಾರ್ಗವ್ ಆಗಲೇ ಬೆವರಿ ನೀರಾಗಿದ್ದ. ತಗೊಳ್ಳಿ ಎಂದು ಅವರಿಬ್ಬರ ಮುಂದೆ ಪ್ರಸಾದ ಹಿಡಿದಾಗ ಕೈ ಚಾಚಿದ ಭಾರ್ಗವ್, ಶುಗರ್ಲೆಸ್ ಇಲ್ಲ ತಾನೇ ಇದು ಎಂದ ಛೇಡಿಸಿ. ಅವನನ್ನೇ ಕಿರುಗಣ್ಣಿನಿಂದ ದಿಟ್ಟಿಸಿದ ಪೂರ್ಣ ಪ್ರಸಾದ ಅವನ ಕೈಗಿಡದೆ ಆಯುಷ್ ಕೈಗಿಡಲು ಹೋದಾಗ, ಮೊದಲು ಅಣ್ಣನಿಗೆ ಪೂರ್ಣ ಎಂದ ಆಯುಷ್ ಪ್ರಸಾದ ತೆಗೆದುಕೊಳ್ಳದೆ. ಅಣ್ಣ ಎಂಬ ಗೌರವ ತಪ್ಪುವುದಿಲ್ಲ ಅವ ಎಂದು. ನಿಮಗಿರೋ ತಾಳ್ಮೆ ಈ ಅಹಂಕಾರಿಗೆ ಯಾಕಿಲ್ಲ ಎನ್ನುತ್ತಾ ಭಾರ್ಗವನ ಕೈಗೆ ಪ್ರಸಾದ ಇಟ್ಟಳು. ಏಯ್ ಶುಗರ್ಲೆಸ್, ಜಾಸ್ತಿ ಮಾತಾಡಬೇಡ ಎಂದ ಭಾರ್ಗವ್ ಬಾಯಿಗೆ ಪ್ರಸಾದ ಹಾಕಿ. ನಂತರ ಆಯುಷ್ ಕೈಗೆ ಪ್ರಸಾದ ಇಟ್ಟಳು. ಮೊದಲು ಡ್ರೆಸ್ ಹಾಕೊಂಡು ಬರ್ತೀನಿ, ಈ ಪಂಚೆಯಲ್ಲಿ ನನಗೆ ಸರಿ ಅನ್ನಿಸ್ತಿಲ್ಲ ಎಂದು ಅವನೆನ್ನುತ್ತಿದ್ದಂತೆ, ಚೆನ್ನಾಗಿ ಕಾಣ್ತಿದೆ ಭಾರ್ಗವ್ ನಿನಗೆ ಪಂಚೆ ಎಂದಳು ಪೂರ್ಣ ಹೃದಯದಿಂದ. ತಾನು ಹೇಳಿಕೊಟ್ಟಂತೆ ತೊಟ್ಟಿದ್ದಾನೋ ಇಲ್ಲವೋ ಎಂದು ಗಮನಿಸಿದ್ದವಳಿಗೆ ಅವ ಅಂದವಾಗಿಯೇ ಕಂಡಿದ್ದ. ಅದನ್ನು ಮುಚ್ಚಿಡದೆ ಹೇಳಿತ್ತು ಹುಡುಗಿ. ಅವಳ ಮುಖ ನೋಡಿದ ಭಾರ್ಗವ್ಗೆ ಅವಳು ಆ ಮಾತನ್ನು ಮಾತಿಗೆಂದಿಲ್ಲ, ಮನಸ್ಸಿನಿಂದಲೇ ಹೇಳಿದ್ದೆಂದು ಅರ್ಥವಾಗಿತ್ತು. ಜೊತೆಗೆ ಪಂಚೆ ತೊಟ್ಟುಕೊಳ್ಳಲು ಅವಳೇ ಸಹಾಯ ಮಾಡಿದ್ದೆಂದು ನೆನಪಾಗಿತ್ತು. ಹ್ಞೂ, ನನ್ನ ಅಣ್ಣ ಹೇಗಿದ್ರೂ ಚಂದಾನೆ ಪೂರ್ಣ, ಹ್ಯಾಂಡ್ಸಮ್ ಅವನು ಎಂದ ಆಯುಷ್ ಭಾರ್ಗವನ ಹೆಗಲು ಬಳಸಿ. ಭಾರ್ಗವನ ಮೊಗದಲ್ಲಿ ಗರ್ವ ಮೂಡಿತು. ಹೀಗೆಲ್ಲ ಅವನ ಮುಂದೆ ಹೇಳಬೇಡ ಆಯುಷ್ ನೀನು, ಮೊದಲೇ ಅಹಂಕಾರಿ, ಇನ್ನೂ ಹೊಗಳಿದ್ರೆ ಎರಡು ಕೊಂಬು ಬರುತ್ತೆ ಅವನಿಗೆ ಎಂದವಳು ಅಲ್ಲಿಂದ ಸರಿದಳು ಎಲ್ಲರಿಗೂ ಪ್ರಸಾದ ಕೊಡಲೆಂದು. ತುಂಬಾನೇ ಮಾತಾಡ್ತಾಳೆ ಈ ಹುಡುಗಿ ಎಂದ ಭಾರ್ಗವ್ ಗೊಣಗುತ್ತಾ ಕೋಣೆಯತ್ತ ನಡೆದ. ಅವನ ಜೊತೆಯೇ ಆಯುಷ್ ಕೂಡ ನಡೆದ. ಇಬ್ಬರೂ ಬಟ್ಟೆ ಬದಲಾಯಿಸಿ ತಯಾರಾಗಿ ಬಂದರು ಹತ್ತು ನಿಮಿಷದಲ್ಲಿ. ಬಂದ ಅತಿಥಿಗಳೆಲ್ಲ ಪೂಜೆಗೆ ಕೈಮುಗಿದು ನಮಸ್ಕರಿಸುತ್ತಿದ್ದರು. ಶರಾವತಿ ಎಲ್ಲರನ್ನೂ ವಿಚಾರಿಸಿಕೊಳ್ಳುತ್ತಿದ್ದರು. ಅಜ್ಜಿಯರಿಬ್ಬರು ಬಂದವರ ಜೊತೆ ಮಾತಿಗಿಳಿದಿದ್ದರು. ಪೂರ್ಣ ವರುಣರವರ ಜೊತೆ ನಿಂತಿದ್ದಳು ಅಲ್ಲಿಯೇ. ಎಲ್ಲವನ್ನೂ ಮೆಟ್ಟಿಲ ಬಳಿಯೇ ನಿಂತು ನೋಡಿದ ಭಾರ್ಗವ್ ಕೆಳಗಿಳಿದು ಬಂದು ಕಂಟೆಯತ್ತ ನಿಂತ ಮಾತನಾಡುತ್ತ. ಹಾಗೇ ಎಲ್ಲರನ್ನೂ ನೋಡುತ್ತಾ ನಿಂತಿದ್ದ ಪೂರ್ಣ ಭಾರ್ಗವ್ನನ್ನು ಕಂಡಾಗ ಮತ್ತವಳ ಎದೆ ಬಡಿದುಕೊಳ್ಳಲು ಶುರು ಮಾಡಿತು. ಬಿಳಿ ಬಣ್ಣದ ಶರ್ಟ್, ಕಪ್ಪು ಬಣ್ಣದ ಪ್ಯಾಂಟ್ ತೊಟ್ಟಿದ್ದವ ಆಯುಷ್ ಹೇಳಿದಂತೆ ಹ್ಯಾಂಡ್ಸಮ್ ಆಗಿಯೇ ಕಂಡ.
ಇವನನ್ನ ನೋಡ್ತಿದ್ರೆ ನನ್ನ ಹೃದಯ ಇಷ್ಟು ಜೋರಾಗಿ ಬಡ್ಕೊಳ್ಳೋದು ಯಾಕೆ? ಇವನ ಮುಂದೆ ನನ್ನ ನೋಟ ಸೋಲೋದು ಯಾಕೆ ಎಂದುಕೊಂಡಳು ಮನದಲ್ಲಿ ಅವನನ್ನೇ ನೋಡುತ್ತಾ ನಿಂತು. ಪೂರ್ಣ, ಊಟದ ವ್ಯವಸ್ಥೆ ಎಲ್ಲ ಆಗಿದೆಯಾ ಅಂತ ನೋಡ್ಬಿಡು ಒಮ್ಮೆ. ಇಲ್ಲ ನಾನು ಬರ್ತೀನಿ ಬಾ ನಿನ್ನ ಜೊತೆ, ಏನಾದರೂ ಇದ್ದರೆ ಹೇಳ್ತೀನಿ ಅವಳತ್ತ ಬಂದು ಎಂದರು ಶರಾವತಿ. ಹಾಂ ಆಂಟಿ ಎಂದವಳು ಮನೆಯ ಹೊರನಡೆದಳು ಅವರ ಜೊತೆಯೇ. ಎಲ್ಲ ತಯಾರಿ ನೋಡಿಕೊಂಡು ಕೆಲವೊಂದು ವ್ಯವಸ್ಥೆ ಮಾಡಲು ಚಿನ್ನಾಗೆ ಹೇಳಿ ಅದನ್ನು ನೋಡಿಕೊಳ್ಳಲು ಪೂರ್ಣಳಿಗೆ ಹೇಳಿ ಮನೆಯ ಒಳಬಂದರು ಶರಾವತಿ. ಬರುವ ಅತಿಥಿಗಳೆಲ್ಲ ಬಂದಾಗಿತ್ತು. ಆದರೆ ಅವರಿಗೆ ಬೇಕಿದ್ದ ಮುಖ್ಯ ಅತಿಥಿಯೊಬ್ಬರು ಅವರು ಮನೆಯ ಒಳ ಬಂದಾಗ ಬಂದರು. ಅವರ ಜೊತೆ ಕುಶಲೋಪರಿ ಮಾತನಾಡಿ ಪೂಜೆಯ ಬಳಿ ಕರೆದುಕೊಂಡು ಹೋದರು. ಜೊತೆಗೆ ನಿಂತಿದ್ದ ಎಲ್ಲರನ್ನೂ ಊಟಕ್ಕೆ ಕಳುಹಿಸಿದರು. ತಾವು ಬಂದಿದ್ದ ಅವರ ಮುಖ್ಯ ಅತಿಥಿಯ ಜೊತೆ ಮುಂದೆ ಬಂದು ನಿಂತರು. ಭಾರ್ಗವ್ ಅಲ್ಲಿಯೇ ಕಂಟಿ ಮತ್ತು ಆಯುಷ್ ಜೊತೆ ನಿಂತಿದ್ದ ಮಾತನಾಡುತ್ತಾ. ಅವನನ್ನು ನೋಡಿ ಭಾರ್ಗವ್ ಬಾ ಇಲ್ಲಿ ಕರೆದರು ಪ್ರೀತಿಯಿಂದ. ಅವರ ಧ್ವನಿ ಕೇಳಿ ಹಾಂ ಅಮ್ಮ ಎಂದವ ಅವರ ಮುಂದೆ ಬಂದ. ಆಯುಷ್ ಕೂಡ ನಡೆದು ಬಂದ ಅವನ ಜೊತೆ. ಪದ್ಮಜ್ಜಿ ಮತ್ತು ಲಕ್ಷ್ಮಜ್ಜಿ ಅಲ್ಲಿಯೇ ಕುಳಿತಿದ್ದರು. ವರುಣ ಕೂಡ ಅವರ ಜೊತೆ ಇದ್ದರು. ಗಿರಿಧರ್ ಮನೆಯ ಹೊರಗಿದ್ದರು. ಅತ್ತೆ, ಇವಳು ನೆನಪಿದ್ದಾಳಾ ನಿಮಗೆ? ಕೇಳಿದರು ಪಕ್ಕದಲ್ಲಿ ನಿಂತಿದ್ದ ಹುಡುಗಿಯ ಕೈ ಹಿಡಿದು. ಬಟ್ಟಲು ಕಂಗಳ, ಚಂದ್ರನ ಬೆಳಕಿನ ಹೊಳಪಿರುವ ಚಂದದ ಚೆಲುವೆ ಅವರ ಪಕ್ಕದಲ್ಲಿದ್ದಳು ತುಟಿಯಲ್ಲಿ ನಗು ಹೊತ್ತು. ಇವಳು ಎಂದು ಅವಳ ಮೊಗ ನೋಡುತ್ತಾ ಅನುಮಾನ ತೋರಿದರು ಪದ್ಮಜ್ಜಿ. ಇವಳು ಹೋಮ್ ಮಿನಿಸ್ಟರ್ ಮೊಮ್ಮಗಳು ಅತ್ತೆ, ಅಂದರೆ ವಿಶ್ವಾಸ್ ಮಗಳು ಸ್ವಪ್ನ. ಇವರು ವಿಶ್ವಾಸ್ ಹೆಂಡತಿ ವಿನುತಾ ಎಂದರು ಅವರನ್ನು ಪರಿಚಯಿಸಿ. ಇವರೇ ಅವರ ಮುಖ್ಯ ಅತಿಥಿ. ಇವಳು ವಿಶ್ವಾಸ್ ಮಗಳಾ? ಎಷ್ಟು ದೊಡ್ಡವಳಾಗಿದ್ದಾಳೆ ಎಂದರು ಪದ್ಮಜ್ಜಿ. ಸ್ವಪ್ನ ನಕ್ಕಳಷ್ಟೇ. ವಿಶ್ವಾಸ್ ಮೈಸೂರಿನ ಶ್ರೀಮಂತರಲ್ಲಿ ಒಬ್ಬರು. ತಮ್ಮದೇ ಆದ ದೊಡ್ಡ ಕನ್ಸ್ಟ್ರಕ್ಷನ್ ಕಂಪನಿಯ ಓನರ್. ಜೊತೆಗೆ ಕರ್ನಾಟಕದ ಹೋಮ್ ಮಿನಿಸ್ಟರ್ನ ಅಳಿಯ. ಅವರ ಪರಿಚಯ ಶರಾವತಿಯವರಿಗೆ ಮೊದಲಿಂದಲೂ ಇತ್ತು. ಅವರ ಒಬ್ಬಳೇ ಮಗಳು ಸ್ವಪ್ನ. ಅತ್ತೆ, ಇವಳೇ ನನ್ನ ಸೊಸೆ, ಭಾರ್ಗವನಿಗೆ ನಾನು ನೋಡಿರೋ ಹುಡುಗಿ ಎಂದರು ಶರಾವತಿ ಭಾರ್ಗವನನ್ನೊಮ್ಮೆ ನೋಡಿ. ಅವರ ಮಾತಿಗೆ ಜೇಬಿನಲ್ಲಿ ಕೈಯಿಟ್ಟು ನಿಂತಿದ್ದ ಭಾರ್ಗವ್ ಅಚ್ಚರಿಯಿಂದ ಕೈತೆಗೆದು ನೋಡಿದ ಅವರನ್ನು, ಜೊತೆಗೆ ಅವರ ಪಕ್ಕದಲ್ಲಿಯೇ ನಿಂತಿದ್ದ ಸ್ವಪ್ನಳನ್ನು. ಹೌದಾ ಅಮ್ಮ ಎಂದ ಆಯುಷ್ ಪಕ್ಕದಲ್ಲಿದ್ದ ಭಾರ್ಗವನ ಹೆಗಲಿಗೆ ಕೈ ಹಾಕಿ, ಅಣ್ಣ ಹೇಗಿದೆ ಸರ್ಪ್ರೈಸ್ ಎಂದ. ಸರ್ಪ್ರೈಸ್ ಅಂದರೆ ನಿನಗೆ ಮೊದಲೇ ಗೊತ್ತಿತ್ತಾ ಇದೆಲ್ಲ? ಸಣ್ಣ ಧ್ವನಿಯಲ್ಲಿ ಕೇಳಿದ ಭಾರ್ಗವ್. ಹಾಂ ಅಣ್ಣ, ಅಮ್ಮ ನಿನ್ನೆ ಹೇಳಿದರು ಎಂದ ಆಯು ಅವನ ಕಿವಿಯಲ್ಲಿ. ಅದೇ ಕ್ಷಣ ಒಳಬಂದ ಪೂರ್ಣ ಅಲ್ಲಿ ನಡೆದದ್ದು ಏನೋ ಗೊತ್ತಾಗದೆ ಬಂದು ನಿಂತಳು ವರುಣಾರವರ ಪಕ್ಕದಲ್ಲಿ. ಭಾರ್ಗವ್, ಇವಳು ಸ್ವಪ್ನ. ನಾನು ನನ್ನ ಸೊಸೆಯಾಗಿ ಆಯ್ಕೆ ಮಾಡಿದ್ದೀನಿ, ನಿನ್ನ ಹೆಂಡತಿ ಆಗೋಳು ಎಂದರು ಶರಾವತಿ ಭಾರ್ಗವನತ್ತ ನೋಡುತ್ತಾ. ಅವರ ಮಾತು ಪೂರ್ಣಳಿಗೆ ಆಘಾತವಾಯಿತು. ಅದೆಷ್ಟು ಎಂದರೆ ಯಾರೋ ಚಾಕುವಿನಿಂದ ಅವಳೆದೆಗೆ ಚುಚ್ಚಿದ ಹಾಗೆ. ತಕ್ಷಣ ಭಾರ್ಗವನ ಮುಖ ನೋಡಿದಳು. ಅವ ಶರಾವತಿಯವರನ್ನೇ ನೋಡಿ ಸಣ್ಣ ನಗು ನೀಡಿದನಷ್ಟೇ. ಭಾರ್ಗವನ ಮೇಲೆ ಮೂಡುತ್ತಿರುವ ಭಾವನೆಗಳ ತೊಳಲಾಟ ಪೂರ್ಣಳ ಮನದಲ್ಲಿ. ಅವನ ಮದುವೆಯ ವಿಷಯ ಕೇಳಿ ಸ್ವಪ್ನಳನ್ನು ಕಂಡು ಅವಳ ಮನದಲ್ಲಾದ ಆಘಾತದ ಕಾರಣ ಅವಳಿಗೆ ಅರಿವಿಲ್ಲ ಇನ್ನು. ಭಾವನೆಗಳಲ್ಲಿ ಎಂದೂ ಬಂದಿಯಾಗದ ಭಾರ್ಗವನಿಗೆ ಅವಳ ಮನದ ಸುಳಿವಿಲ್ಲ. ಅಷ್ಟೇ ಅಲ್ಲ, ಅವನಿಗೆ ಅವನ ಮನದ ಬಗ್ಗೆಯೂ ಸುಳಿವಿಲ್ಲ.
ಅವಳನ್ನು ಕಂಡಾಗ ಸಣ್ಣದಾಗಿ ಕಂಪಿಸುವ ತನ್ನ ಮನದತ್ತ ಗಮನ ಕೊಟ್ಟವನಲ್ಲ ಅವ. ತನ್ನ ಮನದಲ್ಲಿ ಪೂರ್ಣ ಜಾಗ ಪಡೆದಿರುವಳೆಂಬ ಊಹೆಯೂ ಇಲ್ಲ ಅವನಿಗೆ. ಅವನೆಂದೂ ಪೂರ್ಣಳನ್ನು ಪ್ರೀತಿಯೆಂಬ ನೋಟದಿಂದ ಕಂಡವನಲ್ಲ. ಅವಳೂ ಅವನನ್ನು ಹಾಗೆ ಕಂಡವಳಲ್ಲ ಇದುವರೆಗೂ. ಆದರೆ ಪ್ರೀತಿಯೆಂಬ ಎಳೆಯೊಂದು ಅವಳ ಮನದಲ್ಲಿ ಮೂಡಿತ್ತಾಗಲೇ ಅವನಿಗಿಂತ ಮೊದಲೇ. ಇನ್ನು ಈ ಮುದ್ದಾದ ಹುಡುಗಿ ಆಯುಷ್ಗೆ ಜೋಡಿಯಾಗುವಳೇನೋ ಎಂಬ ಯೋಚನೆಯೊಂದು ಶರಾವತಿಯವರ ತಲೆಯಲ್ಲಿ ಬಂದು ಹೋಗಿತ್ತಷ್ಟೆ. ಅವರಿನ್ನೂ ಗಂಭೀರವಾಗಿರಲಿಲ್ಲ ಆಯುಷ್ ಮದುವೆಯ ಬಗ್ಗೆ. ಭಾರ್ಗವ್ನನ್ನು ಕಂಡ ಸ್ವಪ್ನ ಮುಂದೆ ಬಂದು ಅವನತ್ತ ಕೈಚಾಚಿ ಹಾಯ್ ಭಾರ್ಗವ್ ಎಂದಳು. ಅವನ ಬಗ್ಗೆ ತಿಳಿಯದ ಹುಡುಗಿಯೇನಲ್ಲ ಅವಳು. ಅಲ್ಲದೆ ಶರ್ಮಾ ಫ್ಯಾಮಿಲಿಯ ಬಗ್ಗೆ ತಿಳಿದಿದ್ದ ಅವಳ ತಂದೆ ತಾಯಿ ಅವನ ಬಗ್ಗೆ ಹೇಳಿದ್ದರು. ಒಮ್ಮೆ ಶರಾವತಿಯವರನ್ನು ನೋಡಿ ಅವರು ಕಣ್ಸನ್ನೆಯಲ್ಲೇ ಒಪ್ಪಿದಾಗ ಹಲೋ ಎಂದು ಅವಳ ಕೈಗೆ ಕೈ ಬೆಸೆದ ಭಾರ್ಗವನಿಗೆ ಪೂರ್ಣಳ ತಪ್ಪಿದ ಎದೆಬಡಿತದ ಅರಿವಿಲ್ಲ. ಅವರನ್ನೇ ನೋಡುತ್ತ ನಿಂತಿತ್ತು ಹುಡುಗಿ. ಭಾರ್ಗವ್, ಸ್ವಪ್ನಂಗೆ ಮನೆ ತೋರ್ಸು, ಹಾಗೆ ನೀವಿಬ್ರೂ ಮಾತಾಡಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಎಂದರು ಶರಾವತಿ. ಮಗನ ಮದುವೆಯ ಖುಷಿ ಅವರಿಗೆ. ಅವರ ಮಾತಿಗೆ ಕಣ್ಣಲ್ಲೇ ಒಪ್ಪಿದ ಭಾರ್ಗವ್ ಕಮ್ ಎಂದು ಸ್ವಪ್ನಳನ್ನು ನೋಡುತ್ತ ತಿರುಗಿದಾಗ ಕಂಡಳು ಪೂರ್ಣ. ಅವನನ್ನೇ ದಿಟ್ಟಿಸಿದಳು ಹುಡುಗಿ. ಅವಳ ಕಣ್ಣುಗಳಲ್ಲಿ ಹೇಳಲಾಗದ ಭಾವವೊಂದು ತುಂಬಿತ್ತು. ಅದರತ್ತ ಅವನ ಗಮನವಿಲ್ಲ. ತಾನು ಮದುವೆಯಾಗುವ ಹುಡುಗಿಯನ್ನು ತಕ್ಷಣ ಕಂಡಿದ್ದು ಅವನಿಗೂ ಅಚ್ಚರಿಯೇ. ಆದರೆ ಅವ ಶರಾವತಿಯವರ ಮಾತಿನ ವಿರುದ್ಧ ಎಂದೂ ಹೋಗಲಾರ. ಪಕ್ಕದಲ್ಲಿ ಬಂದು ಕೈ ಹಿಡಿದ ಸ್ವಪ್ನಳ ಜೊತೆ ಮುಂದೆ ನಡೆದು ಹೋದ. ಪೂರ್ಣ ಅವರನ್ನೊಮ್ಮೆ ನೋಡಿ ಒದ್ದಾಡಿಬಿಟ್ಟಳು ನಿಲ್ಲಲಾಗದೆ. ಅವಳ ಮನವೇಕೋ ಸಹಜ ಸ್ಥಿತಿಗೆ ಮರಳಲೇ ಇಲ್ಲ. ಹಣೆ ಬೆವರಿತು, ಕೈಗಳು ನಡುಗಿದವು. ಅವಳ ಸ್ಥಿತಿ ಏನೆಂದು ಅವಳಿಗೆ ಅರಿವಾಗಲಿಲ್ಲ ಆ ಕ್ಷಣ. ಪೂರ್ಣ, ಬನ್ನಿ ನಾವು ಹೊರಗಡೆ ನೋಡೋಣ. ಅದೇ ಸಮಯಕ್ಕೆ ಬಂದು ಕರೆದ ಆಯುಷ್ ಅವಳ ಮುಂದೆ ನಿಂತು. ಹಾಂ ಬನ್ನಿ ಎಂದವಳ ಮೊಗವಾಗಲೇ ಹೊಳಪು ಕಳೆದುಕೊಂಡು ಕಳೆಗುಂದಿತ್ತು. ಅವಳ ಜೋತು ಬಿದ್ದ ಮುಖ, ಬೆವರಿದ ಹಣೆ ನೋಡಿದ ಆಯುಷ್ ಪೂರ್ಣ, ಯಾಕೆ ಏನಾಯ್ತು, are you okay ಎಂದು ಕೇಳಿದ. ಹಾಂ ಏನಾಗಿಲ್ಲ ಬನ್ನಿ ಹೋಗೋಣ ಎಂದಾಗ ಹಿಂದೆ ತಿರುಗಿ ನೋಡದೆ ಹೊರನಡೆದಳು. ಭಾರ್ಗವ್ ಸ್ವಪ್ನಳಿಗೆ ಮನೆ ತೋರಿಸುತ್ತಾ ಅವಳ ಜೊತೆ ಮಾತನಾಡುತ್ತಾ ಸಮಯ ಕಳೆದ. ಅವನಿಗಿಂತ ಹೆಚ್ಚು ಅವಳೇ ಮಾತನಾಡಿದ್ದು. ತನ್ನ ಬಗ್ಗೆ ಹೇಳಿಕೊಂಡಳು ಅವನಲ್ಲಿ. ಅವನ ಬಗ್ಗೆಯೂ ತಾನೇ ಕಲೆ ಹಾಕಿದ್ದನ್ನು ಹೇಳಿದಳು. ಇತ್ತ ಪೂರ್ಣ ಆಯುಷ್ ಜೊತೆ ಕೆಲಸಗಳಲ್ಲಿ ಗಮನ ಕೊಟ್ಟಳು ಮನಸ್ಸಿಲ್ಲದೆ. ಉಳಿದವರೆಲ್ಲ ಎಲ್ಲರ ಜೊತೆ ಮಾತನಾಡುತ್ತ ಕುಳಿತಿದ್ದರು. ಶರಾವತಿ ವಿನುತಾರನ್ನು ಗಿರಿಧರ್ ಕುಟುಂಬಕ್ಕೆ ಪರಿಚಯಿಸಿದರು. ಸಮಯ ಆದಂತೆ ಬಂದ ಅತಿಥಿಗಳನ್ನು ಕಳುಹಿಸಿಕೊಟ್ಟರು ಗೌರವದಿಂದ. ಎಲ್ಲ ಅತಿಥಿಗಳು ಹೋದ ನಂತರ ಎಲ್ಲರೂ ಕುಳಿತಿದ್ದಲ್ಲಿ ಬಂದರು. ಭಾರ್ಗವ್ ಸ್ವಪ್ನ ಕೂಡ ಅಲ್ಲಿಯೇ ಬಂದರು. ಅವರು ಬಂದು ನಿಲ್ಲುತ್ತಿದ್ದಂತೆ ಪೂರ್ಣಳ ಮುಖದ ಬಣ್ಣವೇ ಬದಲಾಯಿತು. ಮತ್ತದೇ ಸಂಕಟ ಅವಳೊಡಲಲ್ಲಿ ಅವರನ್ನು ಕಂಡಾಗ. ಭಾರ್ಗವ್, ನಿನಗೆ ಒಪ್ಪಿಗೆನಾ? ಸ್ವಪ್ನ ನಿನಗೆ ಇಷ್ಟ ಆಗಿದ್ದಾಳಾ? ಕೇಳಿದರು ಶರಾವತಿ ಖುಷಿಯಿಂದ ಅವರನ್ನು ಕಂಡಾಗ. ಅವರ ಪ್ರಶ್ನೆಗೆ ಉತ್ತರ ಏನಿರಬಹುದೆಂದು ಪೂರ್ಣಳ ಮನ ಕೇಳಲು ತವಕಿಸಿತು. ಅವನ ನಿರಾಕರಣೆ ಖುಷಿ ಕೊಡುವುದು ಎಂಬಂತೆ ಹಂಬಲಿಸಿತು.
ನೀವು ಒಪ್ಪಿದ ಹುಡುಗಿಯನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದ್ದೀನಲ್ಲ ಅಮ್ಮ. ನೀವು ಒಪ್ಪಿದ್ರೆ ನನಗೂ ಒಪ್ಪಿಗೆನೇ ಅವರನ್ನು ನೋಡಿ ಎಂದುಬಿಟ್ಟ ಭಾರ್ಗವ್. ಅವನ ಮಾತಿಗೆ ಪೂರ್ಣಳ ಮನದಲ್ಲಿ ಬಿರುಗಾಳಿಯೇ ಬೀಸಿತ್ತು. ಕಳೆಗುಂದಿದ ಮುಖದ ತುಂಬ ಬೇಸರ ಆವರಿಸಿಕೊಂಡಿತು. ಮೈಯೆಲ್ಲ ನಿಶ್ಶಕ್ತಿಯಂತಾಗಿತ್ತು. ಸ್ವಪ್ನ, ನಿನಗೂ ಇಷ್ಟ ಆಗಿದ್ದಾನಾ ಭಾರ್ಗವ್? ಕೇಳಿದರು ಅವಳಿಗೆ. ಹಾಂ ಆಂಟಿ ಎಂದಳವಳು. ವಿನುತಾ, ಅವರಿಬ್ಬರಿಗೂ ಒಪ್ಪಿಗೆ ಇದೆ. ನೀವು ವಿಶ್ವಾಸ್ ಜೊತೆ ಒಂದ್ಸರಿ ಮಾತಾಡಿ ಎಂದರು ಶರಾವತಿ ತಮ್ಮ ಪಕ್ಕದಲ್ಲಿದ್ದ ವಿನುತಾರನ್ನು ನೋಡಿ. ಹಾಂ ಮಾತಾಡ್ತೀನಿ ಶರಾವತಿ ಎಂದರು ವಿನುತಾ. ಮುದ್ದಾದ ಹುಡುಗಿಯನ್ನೇ ಆಯ್ಕೆ ಮಾಡಿದೀಯ ಶರು ನೀನು ನನ್ನ ಮೊಮ್ಮಗನಿಗೆ ಎಂದರು ಪದ್ಮಜ್ಜಿ. ಹಾಂ ಶರಾವತಿ, ತುಂಬ ಮುದ್ದಾಗಿದ್ದಾಳೆ ನಿನ್ನ ಸೊಸೆ ಎಂದರು ಲಕ್ಷ್ಮಜ್ಜಿ. ಅಣ್ಣ ಕಂಗ್ರಾಟ್ಸ್ ಎಂದ ಆಯುಷ್. ಅವನನ್ನು ನೋಡಿ ನಗು ನೀಡಿದ ಭಾರ್ಗವ್ ಅವನ ಪಕ್ಕದಲ್ಲಿ ನಿಂತಿದ್ದ ಪೂರ್ಣಳನ್ನು ನೋಡಿದ. ಅವಳ ಮೊಗದಲ್ಲಿನ ಬದಲಾದ ಭಾವ ಅರ್ಥವಾಗದೇ ಇದ್ದರೂ ಅವಳಲ್ಲೇನೋ ಕಳವಳ ಎಂದರಿತ. ಎಂದೂ ಅವಳನ್ನು ಹೀಗೆ ಸಪ್ಪೆಯಾಗಿ ಕಂಡವನಲ್ಲವಲ್ಲ ಅವ. ಬನ್ನಿ, ಇದೇ ಖುಷಿಯಲ್ಲಿ ಎಲ್ಲರೂ ಊಟ ಮಾಡೋಣ ಈಗ ಶರಾವತಿ ಎಂದಾಗ ಎಲ್ಲರೂ ಮೇಲೆದ್ದರು. ಭಾರ್ಗವ್ ಕಮ್ ಎಂದ ಸ್ವಪ್ನ ಭಾರ್ಗವನ ತೋಳಲ್ಲಿ ಕೈ ಹಾಕಿ ಮುಂದೆ ಹೆಜ್ಜೆ ಇಟ್ಟಾಗ ಅದನ್ನು ಕಂಡ ಪೂರ್ಣಳ ಹೆಜ್ಜೆ ಭಾರವಾಯಿತು ಮುಂದೆ ಕಿತ್ತಿಡಲಾಗದಷ್ಟು. ಎಲ್ಲರೂ ಒಟ್ಟಿಗೆ ಕುಳಿತರು ಊಟಕ್ಕೆಂದು. ಪೂರ್ಣ ವರುಣರವರ ಪಕ್ಕದಲ್ಲಿ ಕುಳಿತಿದ್ದಳು. ಭಾರ್ಗವ್ ಸ್ವಪ್ನಳ ಜೊತೆ. ಉಳಿದವರು ಅಲ್ಲಿಯೇ ಸುತ್ತಲೂ ಕುಳಿತಿದ್ದರು. ಚಂದದಿಂದ ನಗುತ್ತಾ ಭಾರ್ಗವನ ಜೊತೆ ಮಾತನಾಡುತ್ತಿದ್ದ ಸ್ವಪ್ನಳನ್ನು ಕಂಡಾಗಲೆಲ್ಲ ಅವಳ ಸಂಕಟ ಹೆಚ್ಚಾಗುತ್ತಲೇ ಇತ್ತು. ಊಟ ಮಾಡುವಾಗ ಒಮ್ಮೆ ಅವಳತ್ತ ನೋಡಿದ ಭಾರ್ಗವ್ ಅಷ್ಟೇ, ಮತ್ತವಳನ್ನು ಅವ ಮಾತನಾಡಿಸಿರಲಿಲ್ಲ. ಸ್ವಪ್ನ ಅವನನ್ನು ಬಿಟ್ಟರಲ್ಲವೇ ಮಾತನಾಡಲು. ಸಪ್ಪೆ ಮುಖ ಹೊತ್ತುಕೊಂಡೇ ಮನಸ್ಸಿಲ್ಲದೆ ಊಟ ಮಾಡಿದಳು. ಅವಳ ಹೊಟ್ಟೆ ತುಂಬಲೇ ಇಲ್ಲ ಮನದ ಭಾರಕ್ಕೆ. ಊಟದ ನಂತರ ಎಲ್ಲರೂ ಹೊರಟು ನಿಂತರು. ಆಂಟಿ, ನಾನಿನ್ನು ಹೋಗ್ಬರ್ತೀನಿ ಎಂದ ಸ್ವಪ್ನ ಶರಾವತಿಯವರನ್ನು ಅಪ್ಪಿದಳು ಮೊದಲು. ಕಾಲಿಗೆ ನಮಸ್ಕಾರ ಮಾಡಬೇಕು ಸ್ವಪ್ನ ಯಾವಾಗಲೂ. ಇದನ್ನು ರೂಢಿ ಮಾಡ್ಕೊ. ನಮ್ಮನೆಯಲ್ಲಿ ಸಂಪ್ರದಾಯ ಜಾಸ್ತಿನೇ ಎಂದರು ಶರಾವತಿ ಅವಳ ಕೆನ್ನೆ ಹಿಡಿದು. ಹಾಂ ಆಂಟಿ ಎಂದವಳು ನಿಂತಿದ್ದ ಅಜ್ಜಿಯರಿಬ್ಬರ ಕಾಲಿಗೆ ತಕ್ಷಣ ನಮಸ್ಕರಿಸಿದಳು. ಅಣ್ಣನಿಗೆ ಬೇಕಾದರೆ ಹಗ್ಗು ಕೊಡಿ ಎಂದ ಆಯುಷ್ ತಮಾಷೆಗೆ. ಭಾರ್ಗವ್ ಕೇಳದೇ ಇದ್ದರೂ ನಾನು ಹಗ್ಗು ಕೊಟ್ಟೇ ಕೊಡ್ತೀನಿ ಎಂದ ಸ್ವಪ್ನ ನಿಂತಿದ್ದ ಭಾರ್ಗವನನ್ನು ಅಪ್ಪಿದಳು. It's okay ಸ್ವಪ್ನ ಎಂದ ಭಾರ್ಗವ್ ಅವಳ ತೋಳು ಬಳಸಿ ಹಿಂದೆ ಸರಿದು ನಿಂತ. ಹಿರಿಯರ ಮುಂದೆ ಹಾಗೆಲ್ಲ ನಡೆದುಕೊಳ್ಳುವವನಲ್ಲ ಅವ. ಅದರಲ್ಲೂ ಶರಾವತಿಯವರ ಮುಂದೆ ಸಾಧ್ಯವಿಲ್ಲ. ಅದು ಅವನಿಗೆ ಹಿಡಿಸದು ಕೂಡ. ಆದರೆ ಭಾವನೆಗಳ ಒದ್ದಾಟದಲ್ಲೇ ನಿಂತಿದ್ದ ಪೂರ್ಣಳಿಗೆ ಅವಳು ಭಾರ್ಗವನನ್ನು ಅಪ್ಪಿದ್ದು ಕಂಡು ದುಃಖ ಒತ್ತರಿಸಿದಂತಾಯಿತು. ತಲೆ ತಗ್ಗಿಸಿದಳು ಹುಡುಗಿ. ಅವಳ ಒದ್ದಾಟವನ್ನು ಗಮನಿಸಿದ್ದು ಆಯುಷ್. ತಕ್ಷಣ ಅವಳನ್ನು ಕಂಡವನಿಗೆ ಏನೊಂದೂ ಅರ್ಥವಾಗಲಿಲ್ಲ. ಪೂರ್ಣ ಯಾಕೆ ಒಂದೇ ಕ್ಷಣಕ್ಕೆ ಸಪ್ಪೆಯಾಗ್ಬಿಟ್ರು? ಆಗ್ನಿಂದ ನೋಡ್ತಿದ್ದೀನಿ ಒಂಥರ ಇದ್ದಾರೆ ಎಂದುಕೊಂಡ ಮನದಲ್ಲೇ. ಬಾಯ್ ಭಾರ್ಗವ್, ನಾಳೆ ಸಂಜೆ ಕಾಫಿ ಹೋಗೋಣ ಎಂದಳು ಸ್ವಪ್ನ ತನ್ನ ತಾಯಿ ವಿನುತಾರವರ ಪಕ್ಕದಲ್ಲಿ ಬಂದು ನಿಂತು.
ಶ್ಯೂರ್ ಎಂದವ ಜೇಬಿನಲ್ಲಿ ಕೈಯಿಟ್ಟು ನಿಂತ. ನಾವಿನ್ನು ಹೋಗ್ಬರ್ತೀವಿ ಶರಾವತಿ ವಿನುತಾ ಎಂದಾಗ ಅವರನ್ನು ಕಳುಹಿಸಿಕೊಟ್ಟರು ಶರಾವತಿ. ಭಾರ್ಗವ್ ಆಯುಷ್ ಪಕ್ಕದಲ್ಲಿ ಬಂದು ನಿಂತ. ಅಣ್ಣ, ನಿಮ್ಮ ಶುಗರ್ಲೆಸ್ಗೇನಾಗಿದೆ? ಯಾಕೋ ಒಂಥರಾ ಇದ್ದಾರೆ. ನೀನೇನಾದರೂ ಬೈದಿದ್ದೀಯಾ? ಕೇಳಿದ ಆಯುಷ್ ಅವನ ಕಿವಿಯಲ್ಲಿ. ಅವಳಿಗೆ ನಾನು ಯಾಕೋ ಬೈಲಿ? ಅಷ್ಟಕ್ಕೂ ನಾನು ಬೈದರೆ ಸುಮ್ಮನಿರ್ತಾಳಾ ಅವಳು? ನನ್ನನ್ನೇ ಹುರಿದು ಮುಕ್ತಾಳೆ ಎಂದ ಪೂರ್ಣಳನ್ನೇ ನೋಡುತ್ತಾ. ಅವಳ ಮುಖ ಸಪ್ಪೆಯಾಗಿದ್ದು ಗಮನಿಸಿದ್ದ ಅವ. ಮತ್ತೆ ಏನಾಗಿದೆ ಅವರಿಗೆ? ಯಾಕೋ ಸಪ್ಪೆಯಾಗಿದ್ದಾರೆ? ಕೇಳಿದ ಆಯುಷ್. ಹ್ಞೂ ಕೇಳೋಣ ಇರು, ಹಾಗೆ ಸ್ವಲ್ಪ ಕಾಡಿಸಬಹುದು ಎಂದ ಭಾರ್ಗವ್ ಅತ್ತಿತ್ತ ನೋಡಿದ ಏನಾದರೂ ಕಾರಣ ಸಿಗಬಹುದೇನೋ ಎಂದು. ಅಷ್ಟರಲ್ಲಿ ಗಿರಿಧರ್ ನಾವಿನ್ನು ಹೋಗ್ಬರ್ತೀವಿ ಮೇಡಮ್ ಎಂದು ಕೈ ಮುಗಿದರು ಶರಾವತಿಗೆ. ಹಾಂ ಪದ್ಮ, ನಾವು ಹೋಗ್ಬರ್ತೀವಿ, ತುಂಬ ಹೊತ್ತಾಯಿತು ಎಂದರು ಲಕ್ಷ್ಮಜ್ಜಿ. ಅಮ್ಮ, ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ ಎಂದಳು ಪೂರ್ಣ. ಪರವಾಗಿಲ್ಲ ಪೂರ್ಣ, ನಾಳೆ ತಂದು ಕೊಡುವಂತೆ ಸೀರೆನ. ಆ್ಯಂಡ್ ನೀನು ಇವತ್ತು ತುಂಬ ಸಹಾಯ ಮಾಡಿದೆ ನನಗೆ, thanks ಎಂದರು ಶರಾವತಿ. Thanks ಏನು ಬೇಡ ಆಂಟಿ, ಈಗ ನೀವು ನನ್ನನ್ನು ಹೊರಗಿನವರ ಹಾಗೆ ನೋಡ್ತಿದ್ದೀರಾ ನೋಡಿ ಎಂದಳು. ಸರಿ ಹೋಗ್ಬನ್ನಿ, ಮತ್ತೆ ಬರ್ತಾ ಇರು ಎಂದರು. ತಲೆ ಆಡಿಸಿದವಳು ಕ್ಷಣಕ್ಕೂ ಭಾರ್ಗವನತ್ತ ನೋಡಲಿಲ್ಲ. ಅದನ್ನವ ಸಹಿಸಲಿಲ್ಲ. ಅವಳನ್ನು ಕಾಡಿಸಬೇಕೆಂದುಕೊಂಡವನಿಗೆ ಅವಕಾಶವೂ ತಪ್ಪಿತು. ಆದರೂ ಬಿಡದೆ, ಪೂರ್ಣ, ಲಡ್ಡು ಶುಕ್ರವಾರ ಸಂಜೆ ಅಷ್ಟೊತ್ತಿಗೆ ತಯಾರಾಗುತ್ತೆ ಅಲ್ವಾ? ಕೇಳಿದ ಅವಳಿಗೆ ಜ್ಞಾಪಿಸುವಂತೆ. ಅವನ ಮಾತಿಗೆ ಅವನತ್ತ ನೋಡಿದವಳು ಹಾಂ ತಯಾರಾಗುತ್ತೆ ಸಪ್ಪೆಯಾಗಿಯೇ ಎಂದು ಮುಖ ತಿರುಗಿಸಿದಳು. ಅರ್ಥವಾಗಲಿಲ್ಲ ಅವನಿಗೆ ಅವಳ ಬೇಸರ ಏಕೆಂದು. ಬರ್ತೀವಿ ಶರಾವತಿ ಎಂದು ಲಕ್ಷ್ಮಜ್ಜಿ ಎಂದಾಗ ನಿಲ್ಲದೆ ಹೊರನಡೆದಳು ಪೂರ್ಣ. ಭಾರ್ಗವನಿಗೆ ವಿಚಿತ್ರ ಎನ್ನಿಸಿತಾದರೂ ಅವ ತಲೆಕೆಡಿಸಿಕೊಳ್ಳಲಿಲ್ಲ. ಶರಾವತಿ ಬಾಗಿಲವರೆಗೂ ನಡೆದು ಕಳುಹಿಸಿಕೊಟ್ಟರು ಎಲ್ಲರನ್ನು. ಅಣ್ಣ, ಹ್ಯಾಪಿನಾ? ಕೇಳಿದ ಆಯುಷ್. ನಿನಗೆ ಸ್ವಪ್ನ ಇಷ್ಟ ಆಗಿದ್ದಾಳೆ ತಾನೇ ಭಾರ್ಗವ್? ಏನಾದರೂ ಸಮಸ್ಯೆ ಇದ್ದರೆ ಮೊದಲೇ ಹೇಳಿಬಿಡು ನೇರವಾಗಿ ಕೇಳಿದರು ಶರಾವತಿ. ಅಮ್ಮ, ನೀವು ಯಾವ ಹುಡುಗಿ ತೋರಿಸ್ತೀರೋ ಆ ಹುಡುಗಿಗೆ ತಾಳಿ ಕಟ್ತೀನಿ. ಈ ವಿಷಯದಲ್ಲಿ ನಿಮ್ಮ ಖುಷಿನೇ ನನ್ನ ಖುಷಿ. ನನ್ನನ್ನು ಮದುವೆ ಆಗಿ ಬರೋಳಿಗೆ ಯಾವುದಕ್ಕೂ ಕಡಿಮೆ ಆಗದಿರೋ ಹಾಗೆ ನೋಡ್ಕೋತೀನಿ. ಆದರೆ ನನಗೆ ಅವಳಲ್ಲಿ ತಪ್ಪು ಅನಿಸಿದ್ದನ್ನು ಖಂಡಿತ ಹೇಳ್ತೀನಿ ಎಂದವ ಎಲ್ಲವನ್ನೂ ಸಹಿಸಿಕೊಂಡು ಹೋಗುವವನಲ್ಲ, ಪ್ರೀತಿಯ ಬಗ್ಗೆ ಯೋಚಿಸುವವನಲ್ಲ. ಗುಡ್, ಇದೊಂದು ವಿಷಯದಲ್ಲಾದರೂ ನನ್ನ ಮಾತಿನ ಹಾಗೆ ನಡ್ಕೋತಿದೆಯಲ್ಲ. ಆ್ಯಂಡ್ ಆ ಹುಡುಗಿಯಲ್ಲಿ ನೀನು ತಪ್ಪು ಹುಡ್ಕೋದಿಲ್ಲ ಬಿಡು, ತುಂಬ ಒಳ್ಳೆ ಹುಡುಗಿ ಎಂದರು ಖುಷಿಯಿಂದ. ಅವ ಮಾತನಾಡಲಿಲ್ಲ. ಈ ಮದುವೆ ವಿಷಯದಿಂದ ನಿಮ್ಮಿಬ್ಬರ ಮಧ್ಯೆ ಇರೋ ಜಗಳ ಕಡಿಮೆ ಆದರೆ ಸಾಕು ಎಂದರು ಪದ್ಮಜ್ಜಿ. ಈ ಮದುವೆ ಅನ್ನೋದ್ರಿಂದನೇ ಅಲ್ವಾ ಅಮ್ಮ ನನ್ನನ್ನು ದ್ವೇಷ ಮಾಡೋದು? ನಾನು ಅವತ್ತು ಪ್ರೀತಿ ಪರವಾಗಿ ನಿಂತಿದ್ದಕ್ಕೆ ಅಲ್ವಾ ಅಮ್ಮ ನನ್ನ ಮೇಲೆ ಕೋಪ ಮಾಡ್ಕೊಂಡಿರೋದು? ಶರಾವತಿಯವರನ್ನೇ ನೋಡುತ್ತಾ ನುಡಿದ ಭಾರ್ಗವ್ ಮೆತ್ತಗೆ. ಆದರೆ ನಿನ್ನ ಆ ತಪ್ಪನ್ನು ನಾನು ಯಾವತ್ತೂ ಕ್ಷಮಿಸೋದಿಲ್ಲ ಭಾರ್ಗವ್. ನಿನ್ನಿಂದ ಒಂದು ಹುಡುಗಿ ಜೀವ ಒರಟಾಗಿ ಎಂದವರು ಮುಂದೆ ಮಾತನಾಡದೆ ಕೋಣೆಗೆ ನಡೆದರು. ನಾನು ತಪ್ಪು ಮಾಡಿಲ್ಲ ಅಮ್ಮ, ತಪ್ಪಾಗಿ ಹೋಗಿದೆ ಎಂದುಕೊಂಡ ಭಾರ್ಗವ್ ಮನದಲ್ಲೇ. ನಡೆದದ್ದನ್ನು ಹೇಳಿಕೊಳ್ಳುವ ಮನವಿಲ್ಲ ಅವನಿಗೆ. ಹೇಳಿದಾಗ ಶರಾವತಿ ಕೇಳಿರಲಿಲ್ಲ. ಅಣ್ಣ, ನೀನು ಬೇಜಾರು ಮಾಡ್ಕೋಬೇಡ, ಅಮ್ಮನ ಬಗ್ಗೆ ನಿನಗೆ ಗೊತ್ತಿದೆ ಎಂದ ಆಯುಷ್. ಹಾಂ ಭಾರ್ಗವ್, ನೀನು ತಲೆ ಕೆಡಿಸ್ಕೋಬೇಡ, ಹೋಗಿ ಇಬ್ಬರು ಮಲ್ಕೊಳ್ಳಿ ಎಂದ ಅಜ್ಜಿ ಕೋಣೆಗೆ ನಡೆದರೆ ಇವರಿಬ್ಬರೂ ಕೋಣೆಗೆ ನಡೆದರು ಮೆಟ್ಟಿಲು ಹತ್ತಿ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.